ಮಾಡಿದ್ದಾರೆ ನಮಗೆ. ಪ್ರತಿಯೊಬ್ರು ಈ ಪ್ರಾಜೆಕ್ಟ್ ಆಗಕ್ಕೆ ಪ್ರತಿಯೊಬ್ರು ನಮ್ಮ ಸ್ಟೂಡೆಂಟ್ಸ್ ಬಂದಿದ್ದಾರೆ, ಮಕ್ಕಳೆಲ್ಲ ಬಂದು ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ನಮ್ಮ ಡಾನ್ಸರ್ಸ್ ಬಂದಿದ್ದಾರೆ, they all have helped me. ನನಗೆ ಸುಜಾತ ಹೆಲ್ಪ್ ಮಾಡಿದ್ದಾರೆ. I think without Sujata ನಂಗೆ ಇದು ಮಾಡೋಕ್ಕೆ ಆಗೋದೇ ಇಲ್ಲ. ಸೊ ಈವನ್ ಸಂದೀಪ್ ಹೆಲ್ಪ್ ಮಾಡಿದ್ದಾರೆ ಇವಾಗ ಈ ಒಂದು ಈವೆಂಟ್ ಮಾಡೋಕ್ಕೂ, because ನಮಗೆ ಇದೆಲ್ಲ ಗೊತ್ತಿರಲಿಲ್ಲ, ಹೇಗೆ ಮಾಡಬೇಕು, ಏನು ಮಾಡಬೇಕು, ಹೇಗೆ ಕರಿಬೇಕು. ಆ್ಯಕ್ಚುಲಿ ಏನಾದರೂ ತಪ್ಪಾಗಿದ್ರೆ ದಯವಿಟ್ಟು ಕ್ಷಮಿಸಿ ನಮ್ಮನ್ನು, because we really don't know how to approach, how to do it. Next time we will do it better ಅಂತ I will request you all. So ನೀವೆಲ್ಲರೂ ಬಂದಿದ್ದಕ್ಕೆ ತುಂಬ thank you. Please ನಮ್ಗೆ ಸಪೋರ್ಟ್ ಮಾಡಿ, ನಮಗೊಂದು ವಿಡಿಯೋ ಮಾಡಿಸಿ, ರೀಲ್ಸ್ ಮಾಡಿ ಆ್ಯಂಡ್ ಹೆಲ್ಪ್ ಮಾಡಿ ದಯವಿಟ್ಟು. ಸೊ ಪ್ರೆಸ್ ಆ್ಯಂಡ್ ಮೀಡಿಯಾ ಅವರು, ನವೀನ್ ಅವರು ಒಪ್ಕೊಂಡಿದ್ದು. ನವೀನ್ ಅವರೇ, thank you so much ನೀವು ಬಂದಿದ್ದಕ್ಕೆ. ನಾವು ಪ್ರತಿಯೊಬ್ರಿಗೂ, ಇಲ್ಲಿ ಯಾರ್ಯಾರು ಬಂದಿದ್ದೀರಾ ಎಲ್ಲರಿಗೂ ತುಂಬ thank you. Jayaram sir, thank you sir, thank you ಬಂದಿದ್ದಕ್ಕೆ. ಎಲ್ಲರಿಗೂ thank you. ಯಾರನ್ನಾದ್ರೂ ಮರ್ತಿದ್ರೆ ದಯವಿಟ್ಟು ಇದು ಮಾಡಬೇಡಿ, but please every one parents, ನನಗೆ ಒಂದೇ ಒಂದು ರಿಕ್ವೆಸ್ಟ್ ಇದೆ. ನನಗೆ ತುಂಬ ಹೆಲ್ಪ್ ಮಾಡಿದ್ದು ಇಷ್ಟು ಟೀಮು ಎಲ್ಲರೂ ಇಲ್ಲೇ ಇದ್ದಾರೆ. ಎಲ್ಲರೂ ಒಂದು ಸ್ಟ್ಯಾಂಡಿಂಗ್ ಓವೇಷನಲ್ಲಿ ಇವ್ರಿಗೆ ಕ್ಲ್ಯಾಪ್ ಮಾಡಿ please, please for Sangeetha, please for Sangeetha. She really deserves.
Thank you, thank you so much.